ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಿಲ್ಲಿ ಟೆರೆಸ್ ಮೇಲೆ ಬಂದೆ, ನೋಡಿದರೆ ಬೆಕ್ಕುಗಳೆರಡು, ಎರಡು ಇಲ್ಲಿದೆ, ಎರಡು ಮನೆ ಒಳಗಡೆ ಇದೆ. ಒಂಥರ ವೆದರ್ ನೋಡಿ ಹಿಂಗಿದೆ, ಮಸ್ತಿದೆ. ಇಲ್ಲಿ ಎರಡೂ ಆಟ ಆಡ್ತಾ ಇದೆ. ನಾನು ಇಷ್ಟೋ ತನಕ ಅದನ್ನು ಓಡಾಡಿಸ್ತಾ ಇದ್ದೆ. ನಾನು ಹೋದ್ರೆ ಹತ್ರ ಓಡಾಡೋದು, ಅಂದರೆ ಎದ್ರುಕೊಂಡು ಓಡುತ್ತೆ ಆ ಥರ. ಅಮ್ಮ ಇಬ್ಬರನ್ನ ಮಾತ್ರ ಕರ್ಕೊಬಂದಿದ್ದಾರೆ, ಇಬ್ಬರು ಮನೆ ಒಳಗಡೆ ಇದ್ದಾರೆ. ಅಮ್ಮನ ಬಾಲ ಇಟ್ಕೊಂಡು ಎಳ್ದಾಡ್ಕೊಂಡು ಆಟ ಆಡ್ತಾ ಇರೋದು. ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ, ಇವಾಗ ಚೆನ್ನಾಗಿ ಕಾಣಿಸುತ್ತೆ. ಈ ಕಡೆ ಒಂಥರ ಇದೆ ವೆದರು, ಈ ಕಡೆ ಒಂಥರ ಇದೆ ನೋಡಿ. ಈ ಕಡೆ ರಿಯಲಿ ನೋಡಿದಾಗ ಒಂಥರ ಚೆನ್ನಾಗಿದೆ, ಕ್ಯಾಮ್ರಾದಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ. ನಮ್ಮ ಬೆಕ್ಕುಗಳನ್ನ ತೋರಿಸ್ತೀನಿ ನೋಡಿ, ಹೀಗೆಲ್ಲ ಹೇಗೆಲ್ಲ ಆಟ ಆಡ್ತಾ ಇದೆ. ಎಲ್ಲ ಆ ಕಡೆ ಹೋಯ್ತು, ಬರಲೇ ಇಲ್ಲ. ಮರಿಗಳಿದ್ದಾಗ ಅಷ್ಟೇ ಚೆನ್ನಾಗಿ ಆಟ ಆಡೋದು ಎಲ್ಲ ಮಾಡ್ತಾ ಇರುತ್ತೆ. ಆಮೇಲೆ ದೊಡ್ಡದಾಗ್ತಾ ಆಗ್ತಾ ಈ ಸುಮ್ಮನೆ ಯಾವಾಗಲೂ ಮಲಗಿರೋದು, ಅದೇ ಥರ ಆಡೋದು ಇದು. ಒಂದೇ ಇಲ್ಲಿ ಮೂಲೆಯಲ್ಲಿ ಇದೆ, ಚೆನ್ನಾಗಿರುತ್ತೆ ಇದನ್ನು ನೋಡೋಕ್ಕೆ ಒಂಥರ ಮಜವಾಗಿ. ನೋಡಿ ಯಾವ ಥರ ಆಡ್ತಿದೆ. ಮಕ್ಕಳಿಗೆಲ್ಲ ಈ ಥರದ್ದೆಲ್ಲ ನೋಡಿದ್ರೆ ತುಂಬ ಖುಷಿ ಪಡ್ತಾರೆ. ಗುಮ್ಮಡು ಕೋಪ ಬಂದಾಗ ಕಿವಿಗಳು ನೋಡಿ ಯಾವ ಥರ ಆಗಿರುತ್ತೆ. Fighting fighting start. ಗುಮ್ಮು ಆಯ್ ಕಂಚ. ನಾಯಿ ಸೌಂಡು, ನಾಯಿ ಅಲ್ಲಿ ಎಲ್ಲ ಸೌಂಡ್ ಆಗ್ತಾ ಇದೆ ಅದಕ್ಕೆ. ಇದೇ ಥರ ಸ್ವಲ್ಪ ಹೊತ್ತು ಆಟ. ಅಯ್ಯ ನೋಡ ಎಲ್ಲ ಹತ್ತಿರೋದು ಇದು. <laughs> ಇವತ್ತು ಬಂದು ಬುಧವಾರ, ತಿಂಡಿ ಬಿಸಿಬೇಳೆಭಾತ್ ಮಾಡೋಣ ಅಂತ ಹೇಳಿ ಬಂದಿದ್ದೀನಿ ಕಿಚನ್ಗೆ. ಬ್ರಷ್ ಮಾಡಿ ಮುಖ ಎಲ್ಲ ತೊಳೆದು ಒಂದೆರಡು ಮೂರು ಲೋಟ ನೀರು ಕುಡ್ಕೊಂಡು ಬಂದೆ. ಹಾಗೆ ಬಾದಾಮೆಲ್ಲ ನೆನೆಸಿದ್ದೀನಿ, ನೋಡ್ತಾ ಇರ್ಬೋದು. ನನಗೆ ಈ ಸಿಪ್ಪೆ ಅಂದರೆ ನೆನೆಸಿ ಸಿಪ್ಪೆ ಎಲ್ಲ ತೆಗೆದು ಆ ಬಾದಾಮಿನ ತಿನ್ನೋದಕ್ಕೆ ನಿಜವಾಗ್ಲೂ ಇಷ್ಟ ಇಲ್ಲ ನನಗೆ. ಹಾಗೆ ಹಾಂ ಟವಲೆಲ್ಲ ಇಟ್ಟಿದ್ದೀನಲ್ಲ, ಏಯ್ ಓ ಕರೆಕ್ಟು, ಅಲ್ಲೋಗಿ ಹೇಳ್ಕೊಬ ಮೇಲೆ ಹೋಗ್ಬಿಟ್ಟು. ನೀನೆ ಒಗ್ದಾಕ್ದೆ ನಿನ್ನ ಟವಲ್ಲು ಎರಡೂ ಅಲ್ಲಿದೆ. ಏನು ಹೇಳಕ್ಕೆ ಬಂದೆ, ಬಾದಾಮನ್ನ ಸಾರಿ ಬಾದಾಮಿನ ನೆನೆಸಿ ತಿನ್ನೋದು ಅಷ್ಟೊಂದು ಇಷ್ಟ ಆಗಲ್ಲ, ಹಾಗೇ ಇರುತ್ತಲ್ಲ ಅದನ್ನು ತಿನ್ನೋದಕ್ಕೆ ಇಷ್ಟಪಡ್ತೀನಿ. ಇವರಿಗೆ ಅಂತೇಳಿ ನೆನೆಸಿದ್ದೀನಿ, ಅದು ಈಗ ಸಿಪ್ಪೆಲ್ಲ ತೆಗೆದು ಕೊಡ್ತೀನಿ. ನಾನು ಒಂದೆರಡು ತಿಂತೀನಿ, ಆದರೆ ನೆನೆಸಿ ತಿನ್ನೋದಕ್ಕೆ ನನಗೆ ಹಾಗೆ ತಿನ್ನೋದು ತುಂಬ ಇಷ್ಟ. ಹಾಗೆ ಮೊನ್ನೆ ಎಣ್ಣೆ ಅಂದರೆ ಎಣ್ಣೆಗೆ ಏನದು ಗಾಣಾಡ್ಸ್ಕೊಬರಕ್ಕೆ ಹೋಗಿದ್ವಲ್ಲ, ಎಣ್ಣೆ ಏನೋ ಹೇಳ್ತಾರೆ ಅದಕ್ಕೆ, ಕೊಬ್ಬರಿನ ಗಾಣಾಡ್ಸ್ಕೊಬರಕ್ಕೆ ಹೋಗಿದ್ವಲ್ಲ, ಆವಾಗ ಹಾಗೆ ಪಪಾಯ ತೊಗೊಬಂದಿದ್ವಿ. ನನಗೆ ಈ ಥರ ಚಿಕ್ಕ ಚಿಕ್ಕ ಪಪಾಯ ಅಂದರೆ ಚೆನ್ನಾಗಿರುತ್ತೆ. ಮತ್ತು ಏನು ಇನ್ನೊಂದೇನೆಂದರೆ ಇದು ಫುಲ್ ಖಾಲಿ ಆಗುತ್ತೆ. ಈಗ ಕಟ್ ಮಾಡಿದ್ರೆ ನಾನು, ಮೋಹನ್ ಮಾಮ, ಕೌಶಿ ಮೂರು ಜನನೂ ತಿಂದು ಖಾಲಿ ಮಾಡ್ತೀವಿ. ಒಂದೊಂದ್ಸರಿ ಮೋಹನ್ ಮಾಮ ಎಷ್ಟು ದೊಡ್ಡ ತಂದಿರ್ತಾರಂದರೆ ತಂದಿರ್ತಾರಂದರೆ ಎರಡು ದಿನ ಆದರೂ ನೀರು ಬಿಟ್ಟು ಹೋಗಿದ್ದಾನೆ, ಅದಕ್ಕೆ ಕೋಪ ಬರೋದು. ನೀರು ಸುರಿತಾ ಇದೆ ನೋಡಿ, ಹೋಗ್ತಾ ಇದೆ ನೀರು. ಏನಾಗುತ್ತೆ ಅಂದರೆ ಒಂದೊಂದ್ಸರಿ ಎರಡು ದಿನ ಆದರೂ ಖಾಲಿ ಆಗಲ್ಲ. ಫ್ರಿಜ್ಜಲ್ಲಿ ಇಡೋದು ತಿನ್ನೋದು, ಫ್ರಿಜ್ಜಲ್ಲಿ ಇಡೋದು ತಿನ್ನೋದು, ಅದೇ ಆಗ್ತಿರುತ್ತೆ ನನಗೆ. ಅದು ಇಷ್ಟನೇ ಆಗಲ್ಲ. ಯಾವಾಗಲೂ ಹೇಳ್ತಾ ಇರ್ತೀನಿ, ಚಿಕ್ಕದು ಪಪಾಯಿ ತೊಗೊಬನ್ನಿ ಅಂದರೆ ಎಷ್ಟು ಹೇಳಿದ್ರು ಅದೇ ಥರ ಮಾಡಿರ್ತಾರೆ. ಅದಕ್ಕೆ ಮೊನ್ನೆ ನಾನು ಹೋಗಿದ್ನಲ್ಲ, ಅದಕ್ಕೆ ಈ ಥರದ್ದು ಚಿಕ್ಕ ಚಿಕ್ಕದು ಒಂದು ಮೂರು ತೊಗೊಂಡಿದ್ದೆ. ಕೆ ಜಿ ಇಪ್ಪತ್ತು ರೂಪಾಯಿ ಅನ್ಕೋತೀನಿ, ಕರೆಕ್ಟ್ ಕೆ ಜಿ ಇಪ್ಪತ್ತು ರೂಪಾಯಿ. ಅದಕ್ಕೆ ಮೂರು ತೊಗೊಂಡಿದ್ದೆ. ಇವಾಗ ಒಂದು ಕಟ್ ಮಾಡಬೇಕು, ಇನ್ನೊಂದಲ್ಲಿದೆ, ಅದು ನಾಳೆಗೆ ಕಟ್ ಮಾಡ್ತೀನಿ. ಯಾವ ಥರ ಅಂದರೆ ಫುಲ್ಲು ಹಣ್ಣಾಗಿರಬಾರ್ದು, ಸ್ವಲ್ಪ ಲೈಟಾಗಿ ಹಣ್ಣಿಗೆ ಬರ ಬಂದಿದೆ ಅದು ಇಟ್ಟರೆ ಏನಾಗುತ್ತೆ, ಒಂದು ತ್ರೀ ಡೇಸ್ ತನಕನೂ ಇಡೋ ಥರ ಇರಬೇಕು. ಆ ಥರದ ಹಣ್ಣು ತೊಗೊಬಂದರೆ ಈ ರೀತಿಯಾಗಿ ಮಾಡ್ಕೋಬಹುದು. ಇವಾಗ ನಾನು ಬಾದಾಮಿ ಸಿಪ್ಪೆಲ್ಲ ತೆಗೆದುಬಿಟ್ಟು ಆಮೇಲೆ ಬಿಸಿಬೇಳೆಬಾತಿಗೆ ನಾಟಿ ಈರುಳ್ಳಿ ಹಾಕಬೇಕು ಅಂದ್ಕೊಂಡಿದ್ದೀನಿ. ಅದನ್ನೆಲ್ಲ ಬಿಡಿಸ್ಬೇಕು. ಅಂದರೆ ಹಿಂದೆ ಮುಂದೆ ಕಟ್ ಮಾಡಿಬಿಟ್ಟು ನೀರಲ್ಲಿ ಹಾಕಿ ತೊಳೆದ್ಬಿಟ್ಟು ಹಾಗೆ ಹಾಕ್ತೀನಿ. ಅಂದರೆ ಉಂಡೆ ಸಮೇತ, ಹೀಗೆ ಉಂಡೆ ಹೇಗಿರುತ್ತೆ ನಾಟಿ ಈರುಳ್ಳಿ ಹಾಗೆ ಹಾಕ್ತೀನಿ. ನನಗೆ ಅವಾಗ ನಾನು ಚಿಕ್ಕವಳಿದ್ದಾಗ ಅಮ್ಮ ಎಲ್ಲ ನಾಟಿ ಈರುಳ್ಳಿ ಎಲ್ಲ ಬೆಳೀತಾ ಇದ್ವಿ. ಇವಾಗೇನು ಬೆಳೆಯಲ್ಲ ಬಿಡಿ, ಅವಾಗ ಬೆಳೀತಾ ಇದ್ವಿ. ಅದನ್ನೇನು ಮಾಡ್ತಾಯಿದ್ರು ಅಂದರೆ ತಂದು ಮನೇಲಿ ಇಡ್ತಾಯಿದ್ರಲ್ಲ, ರಾತ್ರಿ ಟೈಮು ಊಟ ಎಲ್ಲ ಆದಮೇಲೆ ಸೌದೆ ಒಲೆಯಲ್ಲಿ ಅಡುಗೆ ಮಾಡ್ತಾಯಿದ್ರಲ್ಲ, ಆ ಈರುಳ್ಳಿನ ತೊಗೊಂಡೋಗಿ ಹಸಿ ಈರುಳ್ಳಿನ ಆ ಕೆಂಡದೊಳಗಡೆ ಹಾಕ್ಬಿಡೋದು. ಹಾಕ್ಬಿಟ್ಟು ಚೆನ್ನಾಗಿ ಒಂದು ಸ್ವಲ್ಪ ಹೊತ್ತು ಬಿಟ್ಟರೆ ಅದು ಚೆನ್ನಾಗಿ ಬೆಂದಿರುತ್ತೆ. ಅದನ್ನು ತೊಗೊಂಡು ತಿಂತಾಯಿದ್ದೆ, ತುಂಬ ಚೆನ್ನಾಗಿರ್ತಾಯಿತ್ತು. ಅದೇ ಥರನೇ ಗೆಣಸು ಬರುತ್ತೆ ನೋಡಿ, ಸ್ವೀಟ್ ಪೊಟ್ಯಾಟೊ ಅಂತ ಏನು ಹೇಳ್ತೀವಿ, ಅದನ್ನು ಕೂಡ ಅದೇ ಥರನೇ ಮಾಡ್ತಾಯಿದ್ದಿದ್ದು. ಈ ಹಲಸಿನ ಬೀಜ ಬರುತ್ತಲ್ಲ ಅದು, ಮತ್ತು ಕಡಲೆಕಾಯಿ ಆ ಬೆಂಕಿ ಕೆಂಡದಲ್ಲಿ ಹಾಕಿ ತಿನ್ನುವಂಥ ಮಜಾನೇ ಬೇರೆ, ಆ ಥರ ಇರ್ತಿತ್ತು. ಇವಾಗೆಲ್ಲಿ ಅಮ್ಮ ಮನೇಲೂ ಅಷ್ಟು ಒಲೆಯಲ್ಲಿ ಅಡುಗೆ ಮಾಡೋದೇ ಬಿಟ್ಬಿಟ್ಟಿದ್ದಾರೆ, ಸುಮಾರು ವರ್ಷಗಳೇ ಆಗೋಯ್ತು. ಗ್ಯಾಸಲ್ಲೇ ಮಾಡೋದು. ಹಂಡೆ ಒಲೆಗೆ ಮಾತ್ರ, ಅಂದರೆ ಸ್ನಾನದ ಮನೆ ಅಂತ ಏನಿದೆ ಅದಕ್ಕೆ ಮಾತ್ರ ಬೆಂಕಿ ಹಚ್ಚಿ, ಅಂದರೆ ಸೌದೆ ಒಲೆ ಯೂಸ್ ಮಾಡೋದು, ಸೌದೆ ಹಾಕಿ. ಇನ್ನು ಅಡುಗೆಗೆ ಮಾತ್ರ ಗ್ಯಾಸೇ ಯೂಸ್ ಮಾಡ್ತಾರೆ. ನಾವಾಗೆಲ್ಲ ಆ ಥರ ತಿಂತಾಯಿದ್ವಿ. ಅದನ್ನು ಈ ಥರ ಕೌಶಿಗೆಲ್ಲ ಒಂದೊಂದು ಸರಿ ಹೇಳ್ತಾ ಇರ್ತೀನಿ, ಈ ಥರ ಎಲ್ಲ ತಿಂತಿದ್ವಿ ನಾವು, ತುಂಬ ಟೇಸ್ಟ್ ಇರ್ತಾಯಿತ್ತು ಅಂಥೇಳಿ. ಓಕೆ, ವಿಡಿಯೋನ ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಇವಾಗ ತಿಂಡಿ ಮಾಡಬೇಕು. ಕೌಶಿಗೆ ಇವತ್ತಿನಿಂದ ಒನ್ ವೀಕು ಏನಂದರೆ ನೈನ್ ತರ್ಟಿಗೆ ಕಾಲೇಜ್ ಸ್ಟಾರ್ಟ್ ಆಗುತ್ತಂತೆ. ಇಷ್ಟು ದಿನ ಏಯ್ಟ್ ತರ್ಟಿ ಇತ್ತು, ಒನ್ ವೀಕ್ ಅಷ್ಟೇ ನೈನ್ ತರ್ಟಿಯಿಂದ ತ್ರೀ ತರ್ಟಿವರೆಗೆ ಕಾಲೇಜ್ ಇರೋದಂತೆ. ಯಾಕೆಂದರೆ ಪಿ ಯು ಅವ್ರಿಗೆ, ಅಂದರೆ ಸೆಕೆಂಡ್ ಪಿ ಯು ಇದಾರಲ್ಲ ಇದಾರಲ್ಲ ಅವರಿಗೆ ಟೆಸ್ಟು ಎಕ್ಸಾಮ್ ಟೆಸ್ಟ್ ಏನೋ ನಡೀತಾ ಇದೆಯಂತೆ, ಅದಕ್ಕೋಸ್ಕರ ಇವರಿಗೆ ಈ ಥರ ಮಾಡಿದ್ದಾರೆ ಅಂತ ಹೇಳ್ದ. ಅದಕ್ಕೆ ಅವನು ಲೇಟಾಗಿ ಹೋಗ್ತಾನಲ್ಲ, ಅದಕ್ಕೆ ನಾನು ಆರಾಮಾಗಿ ನಿಧಾನಕ್ಕೆ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಓಕೆ ನೋಡಿ, ಇದು ಇನ್ನೂ ಸೊಳ್ಳೆದು ಇನ್ನೂ ಹೋಗಿಲ್ಲ, ಇಲ್ಲೊಂದೆರಡಿದೆ, ಸ್ವಲ್ಪ ಲೈಟಾಗಿ ಕಡಿಮೆ ಆಗಿದೆ, ಇನ್ನೊಂದು ಟೂ ಡೇಸ್ ಕಡಿಮೆ ಆಗಿಬಿಡುತ್ತೆ. ಓಕೆ, ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಟೈಮ್ ಬಂದು ಇವಾಗ ಒಂಬತ್ತು ನಲ್ವತ್ತಾಗಿದೆ. ಮೋಹನ್ ಮಾಮ ಮತ್ತು ಕೌಶಿ ಇಬ್ಬರು ಹೋದರು. ಅಂದರೆ ಮೋಹನ್ ಕೌಶಿಗೆ ಏನಂದರೆ ಒಂಬತ್ತು ಮುಕ್ಕಾಲಿಗೆ ಕ್ಲಾಸ್ ಇರೋದ್ರಿಂದ ಇಬ್ಬರು ಹೊರಟರು. ಒಂದು ಹತ್ತು ನಿಮಿಷ ಆಯಿತು. ಇವಾಗ ನಾನು ತಿಂಡಿ ತಿಂತಾ ಇದ್ದೀನಿ. ನೋಡ್ತಾ ಇರ್ಬೋದು, ಬಿಸಿಬೇಳೆ ಬಾತು. ಇದಕ್ಕೆ ಕೊಬ್ಬರಿನ ಕಟ್ ಮಾಡಿ ಹಾಕಿದರೆ ಚೆನ್ನಾಗಿರುತ್ತೆ, ಹಾಗೆ ಗೋಡಂಬಿ ಹಾಕಿದರೆ ಚೆನ್ನಾಗಿರುತ್ತೆ, ಕಡಲೆ ಬೀಜ ಇಷ್ಟು ಹಾಕಿದ್ರೆ ಇನ್ನೂ ಟೇಸ್ಟ್ ಇರುತ್ತೆ. ಅದು ಮೂರೂ ಯಾಕೆ ಹಾಕಿಲ್ಲ ಅಂದರೆ, ನಾನೇನಾದರೂ ಹಾಕಿದರೆ ಅದನ್ನು ತೆಗೆದು ಸೈಡಲ್ಲಿ ಇಟ್ಟಿರ್ತಾರೆ. ಕಡಲೆ ಬೀಜ, ಗೋಡಂಬಿ ಗೋಡಂಬಿ ಒಂದು ಎರಡು ತಿಂತಾರೆ, ಇಲ್ಲಾಂದರೆ ನನಗೆ ಇಡೋದು ಬಿಸಾಕಲ್ಲ, ಅದನ್ನ ಸೈಡಲ್ಲಿ ಒಂದು ಸೈಡಲ್ಲಿ ತಳ್ಳಿರ್ತಾರೆ, ಅದನ್ನ ನೀನು ತಿನ್ನು ಅಂತೇಳಿ. ಯಾಕೆಂದರೆ ಅವ್ರಿಗೆ ಇಷ್ಟ ಆಗಲ್ಲ, ಎಲ್ಲನೂ ನಾನು ತಿನ್ನೋಕ್ಕಾಗಲ್ಲ, ಅದಕ್ಕೆ ಅದು ಮೂರನ್ನು ಸ್ಕಿಪ್ ಮಾಡಿಬಿಟ್ಟಿದ್ದೀನಿ. ಗೋಡಂಬಿ, ಕಡಲೆ ಬೀಜ, ಮತ್ತು ಏನದು ಇನ್ನೊಂದು ತೆಂಗಿನಕಾಯಿ. ಕೊಬ್ಬರಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕಿದ್ರೆ ಟೇಸ್ಟು ಚೆನ್ನಾಗಿರುತ್ತೆ. ಇವ್ರಿಗಿಷ್ಟ ಎಲ್ಲ ಏನು ಮಾಡೋದು, ಅದಕ್ಕೆ ಹಾಕೋದೇ ಬಿಟ್ಬಿಟ್ಟಿದ್ದೀನಿ. ಇವಾಗ ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನು ಒಂದು ಸ್ವಲ್ಪ ತುಪ್ಪ ಹಾಕೊಳ್ಳೋಣ ಅಂತೇಳಿ. ಇದು ಬಂದು ಎಮ್ಮೆ ತುಪ್ಪ. ನಾವು ತುಂಬ ವರ್ಷದಿಂದ, ಅಂದರೆ ನಾವು ಚಿಕ್ಕವರಿದ್ದಾಗಿಂದನೂ ಇಲ್ಲಿವರೆಗೂ ಕೂಡ, ಇವತ್ತಿನವರೆಗೂ ಕೂಡ ಯಾವತ್ತೂ ಕೂಡ ಅಂಗಡಿಯಲ್ಲಿ ತಂದಿಲ್ಲ. ಯಾವಾಗಲಾದರೂ ಖಾಲಿ ಖಾಲಿ ಆದಾಗ ಮಾತ್ರ ಅಂಗಡಿಯಲ್ಲಿ ತರೋದು. ನೋಡಿ, ಈ ಥರದ್ದು ಚಿಕ್ಕದೊಂದು ತರ್ತೀವಿ ಅಷ್ಟೇ, ಅದು ಇಷ್ಟ ಆಗಲ್ಲ ಇದು ಅಷ್ಟು. ಅಂದರೆ ನಮಗೆ ಊರಲ್ಲಿ ಊರಲ್ಲಿ ಹೋದಾಗ, ಅಂದರೆ ಊರಿಗೆ ಏನಾದರೂ ಹೋಗ್ತಾ ಇದ್ದೀವಿ ಅಂದರೆ ಅಮ್ಮನಿಗೆ ಫೋನ್ ಮಾಡಿಬಿಟ್ಟು ಹೇಳ್ಬಿಡ್ತೀವಿ, ಈ ಥರ ಬೆಣ್ಣೆ ತೆಗೆದ್ಬಿಟ್ಟು ಕರಗಿಸೋ ಅಂತ ಹೇಳಿರ್ತೀವಿ ಹೇಳಿರ್ತೀವಿ ನಮ್ಮ ಅಮ್ಮನಿಗೆ. ಅಂದರೆ ನಾವು ಬೆಣ್ಣೆ ಮಾಡಲ್ಲ, ಮೊದಲೆಲ್ಲ ಮಾಡ್ತಾಯಿದ್ವಿ, ಇವಾಗೇನು ಮಾಡಲ್ಲ. ಬೇರೆಯವ್ರ ಹತ್ರ ತೊಗೊಂಡು ಬೆಣ್ಣೆನ ತುಪ್ಪ ಮಾಡಿ ಇಟ್ಟಿರ್ತಾರೆ. ನೋಡ್ತಾ ಇರ್ಬೋದು, ಇದು ಎಮ್ಮೆ ತುಪ್ಪ. ನಾವು ಹೆಚ್ಚಾಗಿ ಈ ಇಲಾತಿ ಹಸು ಅಂತ ಹೇಳ್ತೀವಿ. ಆ ಹಸುವಿ ಆ ಹಸುದು ತುಪ್ಪ ಮತ್ತು ಬೆಣ್ಣೆ, ಹಾಲು ಅದೆಲ್ಲ ಇಷ್ಟಪಡಲ್ಲ. ನಾವು ಇಷ್ಟಪಡೋದೇ ಎಮ್ಮೆ ಹಾಲು ಮತ್ತು ಎಮ್ಮೆ ಮಜ್ಜಿಗೆ. ಯಾರಾದರೂ ಕುಡ್ದಿರೋರಿಗೆ ಗೊತ್ತಿರುತ್ತೆ ಎಮ್ಮೆ ಮಜ್ಜಿಗೆ. ನಾವು ಊರಿಗೆ ಹೋದಾಗ, ದೊಡ್ಡಕ್ಕ ಮನೆಗೆ ಹೋದಾಗಲೂ ಅಷ್ಟೇ, ಮತ್ತು ಪೂಜಮ್ಮ ಮನೆಗೆ ಹೋದಾಗಲೂ ಅಷ್ಟೇ, ಅಲ್ಲಿ ಎಮ್ಮೆ ಮಜ್ಜಿಗೆನೇ ಸಿಗುತ್ತೆ. ಎಷ್ಟು ಟೇಸ್ಟ್ ಇರುತ್ತೆ ಅದು ಅಂದರೆ ಸಖತ್ತಾಗಿರುತ್ತೆ. ಇನ್ನೂ ಕುಡಿಬೇಕು ಕುಡಿಬೇಕು ಅಂತ ಅನ್ನಿಸುತ್ತೆ ನಮಗೆ, ಅಷ್ಟು ಟೇಸ್ಟ್ ಇರುತ್ತೆ ಅದು.
ಮತ್ತು ಎಮ್ಮೆ ಹಾಲಿದೆಯಲ್ಲ, ಅದು ಒಂದು ಲೋಟ ಹಾಲಿಗೆ ಒಂದು ಲೋಟ ನೀರು ಹಾಕಿ, ನೀವು ಒಂದು ಲೋಟ ಹಾಲಿಗೆ ಒಂದು ಲೋಟ ನೀರು ಹಾಕಿ, ಅದು ಗಟ್ಟಿ ಇರುತ್ತೆ, ಅಂದರೆ ತಿಕ್ಕಾಗಿರುತ್ತೆ. ಆದರೆ ಈ ಇಲಾತಿ ಹಸಿಂದು ಈಗೆಲ್ಲ ಈ ಹಸುದೆಲ್ಲ ಏನಂದರೆ ನೀವು ಸ್ವಲ್ಪ ನೀರು ಹಾಕಿದ್ರು ಫಸ್ಟೇ ಹಾಲು ನೀರು ಥರ ಇರುತ್ತೆ, ಅದ್ರ ಜೊತೆಗೆ ಇನ್ನೊಂದು ಸ್ವಲ್ಪ ನೀರು ಹಾಕಿದ್ರೆ ಕುಡಿಯೋದಕ್ಕೆ ಆಗಲ್ಲ, ಆ ಥರ ಇರುತ್ತೆ. ನಾವೆಲ್ಲ ಕುಡಿದು ತುಪ್ಪ ಬೆಣ್ಣೆ ಹಾಲು ಎಲ್ಲ ಕುಡಿದು ಬೆಳೆದಿರುವಂಥದ್ದಂದರೆ ಎಮ್ಮೆದೆ. ಎಮ್ಮೆ ಹಾಲು ಮೊಸರು ಅಷ್ಟು ಟೇಸ್ಟ್ ಇರುತ್ತೆ. ತುಪ್ಪನೂ ಅಷ್ಟೇ ಚೆನ್ನಾಗಿರುತ್ತೆ. ಹಸುದೆಲ್ಲ ಮತ್ತು ಈ ಎಮ್ಮೆ ತುಪ್ಪ ಎಲ್ಲ ಬೆಣ್ಣೆ ಎಲ್ಲ ಇದೆಯಲ್ಲ, ಅದು ಕಡಿಮೆ ಆಗಿಬಿಟ್ಟಿದೆ ಇತ್ತೀಚೆಗೆ. ಎಲ್ಲರ ಮನೇಲೂ ಎಮ್ಮೆ, ಅವಾಗೆಲ್ಲ ಪ್ರತಿಯೊಬ್ಬರ ಮನೇಲೂ ಎರಡು ಎಮ್ಮೆ ಮೂರು ಎಮ್ಮೆ ಆ ಥರ ಎಲ್ಲ ಸಾಕ್ತಾಯಿದ್ರು, ಐದಾರೆಲ್ಲ ಇರ್ತಿತ್ತು, ನಾನು ನೋಡಿದ್ದೀನಿ. ಆದರೆ ಇತ್ತೀಚೆಗೆ ಒಂದು ಎಮ್ಮೆನೂ ಇಲ್ಲ, ಎಲ್ಲರೂ ಹೀಲಾತಿ ಹಸು ಅಂತ ಹೇಳ್ತೀವಿ ನಮ್ಮ ಕಡೆ, ಆ ಹಸುನ ಸಾಕ್ತಾ ಇರೋದು. ಅದಕ್ಕೆ ಪಿಡ್ಸು ಅದೇನೇನೋ ಎಲ್ಲ ಹಾಕ್ತಾರೆ. ಪಿಡ್ಸ್ ಅಂದರೆ ಪೀಡ್ಸ್ ಅಂತಲೇ ಏನೋ ಹೇಳ್ತಾರೆ, ಅದು ಒಂಥರ ಇರುತ್ತೆ. ಅದನ್ನು ಹಾಕಿದ್ರೆ ಹಾಲು ಜಾಸ್ತಿ ಕೊಡುತ್ತಂತೆ ಹಸು. ಅದರಿಂದ ಆ ಥರದ್ದೆಲ್ಲ ಹಾಕಿ ಅದು ಜಾಸ್ತಿ ಹಾಲು ಕೊಡುತ್ತೆ ನಿಜ. ಒಂದೊಂದ್ಸರಿ ಏನಾಗಿರುತ್ತೆ ಅಂದರೆ, ನಾನು ಕಣ್ಣಾರೆ ನೋಡಿದ್ದೀನಪ್ಪ, ಹಸುದು ಇಲಾತಿ ಹಸುದು ಎದೆಲ್ಲ ಬಾಹು ಥರ ಆಗ್ಬಿಟ್ಟಿರುತ್ತೆ, ಅದು ರಕ್ತ ಬರೋ ಥರ ಆಗಿ ಒಂಥರ ಯಾವ ಥರ ಇರುತ್ತೆ ಅಂದ್ರೆ ಅದು ನೆನೆಸ್ಕೊಂಡ್ರೆ ನಿಜವಾಗ್ಲೂ ಊಟನ ತಿನ್ನೋಕ್ಕಾಗಲ್ಲ. ಒಂಥರ ಕೀವು ಥರ, ನಾವು ಪರ್ಸ್ ಅಂತ ಏನು ಹೇಳ್ತೀವಿ ಕೈಯಲ್ಲಿ ಅಥವಾ ಕಾಲಲ್ಲಿ ಏನಾದರೂ ಆದಾಗ ಕೀವು ಅಂತ ಹೇಳ್ತೀವಿ ನಾವು, ಆ ಕೀವು ಥರ ಬರ್ತಾ ಇರುತ್ತೆ ಹಾಲು. ಅದನ್ನು ಕೂಡ ಒಂದೊಂದ್ಸರಿ ಹಾಲು ಕರ್ದ್ಬಿಟ್ಟು ಡೈರಿಗೆಲ್ಲ ಹಾಕ್ಬಿಡ್ತಾರೆ, ನಾನು ನೋಡಿದ್ದೀನಿ. ಆಮೇಲೆ ಒಂದೊಂದ್ಸರಿ ಬ್ಲಡ್ ಎಲ್ಲ ಬರ್ತಾ ಇರುತ್ತೆ, ಒಂದು ಎರಡು ಮೂರು ದಿನ ಹಾಲೇ ಹಾಕಲ್ಲ ಹಸುದು ಹಾಗೆ, ಯಾಕೆಂದರೆ ಅದೇನಕ್ಕಾಗುತ್ತೋ ಏನೋ ಗೊತ್ತಿಲ್ಲ, ಆ ಥರ ಆಗ್ಬಿಟ್ಟಿರುತ್ತೆ. ಮತ್ತು ಒಂದೊಂದ್ಸರಿ ಈ ಥರ ಕೀವು ಥರ ಕಾಣಿಸ್ತಾ ಇರುತ್ತೆ, ಆದ್ರೂ ಕರೆದ್ಬಿಟ್ಟು ಹಾಕ್ಬಿಡ್ತಾರೆ. ಏನು ಮಾಡ್ತಾರೆ ಅವರು, ಆ ಥರ ಮಾಡಿಬಿಡ್ತಾರೆ. ನಾನು ನೋಡಿದ್ದೀನಿ, ಇದೇನಪ್ಪ ಈ ಥರ ಮಾಡ್ತಾರಲ್ಲ ಅಂತ. ಆ ಥರದ್ದೆಲ್ಲ ನೋಡುವಾಗ ನಾವು ಈ ಥರ ಪ್ಯಾಕೆಟ್ ಹಾಲು ಎಲ್ಲ ಕುಡಿತೀವಲ್ಲ, ಅದು ನೋಡುವಾಗ ಅದು ನೆನೆಸ್ಕೊಂಡ್ರೆ ಹಾಲೇ ಕುಡಿಯೋದೇ ಬೇಡ ಅಂತ ಅನ್ನಿಸ್ಬಿಡುತ್ತೆ. ಅದು ಎದೆ ಬಾಹು ಥರ ಆಗಿರುತ್ತಲ್ಲ, ಅದು ಒಂದೊಂದ್ಸರಿ ಕೀವು ಥರ ಬರ್ತಾ ಇರುತ್ತೆ, ಮತ್ತು ಒಂದೊಂದ್ಸರಿ ರಕ್ತ ಥರ ಬರುತ್ತೆ, ಆ ಥರ ಎಲ್ಲ ಆಗ್ತಾ ಇರುತ್ತೆ. ಘಮ ಘಮ ಅಂತ ಇದೆ ಅಮ್ಮ ಮಾಡಿರೋದು. ನೋಡಿ ನಮ್ಮ ಸುಂದ್ರಿರು ತೋರಿಸ್ತೀನಿ, ಕಿಟಕಿಯಿಂದ ಬರ್ತಿದ್ದಾರೆ ನೋಡಿ. ಈ ಕಿಟಕಿಯಿಂದ ಅಲ್ಲಿ ಹತ್ತಿ ಇಲ್ಲಿ ಬರೋದು.
ಅಲ್ಲಿದೆ, ನಿಮಗೆ ಕಾಣಿಸಲ್ಲ, ಅಲ್ಲಿದೆ ಸೈಡಲ್ಲಿ ಕಾಣಿಸಲ್ಲ. ಒಂದಿನ ಅಮ್ಮ ತೋರಿಸಿರೋದು ಆ ಥರ ಬರೋದನ್ನ. ಅವತ್ತಿಂದ ಅದೇನು ಮಾಡುತ್ತೆ, ಮರಿಗಳು ಆಟ ಆಡ್ಕೊಂಡು ಅಲ್ಲಿಂದ ನೆಗೆದು ಅಲ್ಲಿ ಕಿಟಕಿಯಿಂದ ಬಂದು ಇಲ್ಲಿಗೆ ನೆಗೆಯೋದು, ಆ ಥರ ಮಾಡ್ತಿದೆ. ಇನ್ನು ಮುಂದೆ ನಾವು ಎಲ್ಲಾದರೂ ಹೋಗ್ಬೇಕು ಅಂದರೆ ಅಲ್ಲಿ ಬಚ್ಚಲು ಮನೆ ಕಿಟಕಿ ಇದೆಯಲ್ಲ, ಅದನ್ನ ನೀಟಾಗಿ ಕ್ಲೋಸ್ ಮಾಡಿ ಹೋಗ್ಬೇಕು. ಇಲ್ಲಾಂದ್ರೆ ಆ ಕಡೆಯಿಂದ ಬಂದು ಒಳಗಡೆ ಸೇರಿಕೊಂಡು ಕಿರ್ಚಿದ್ರೆ ಏನು ಮಾಡ್ತೀರಾ? ಇಲ್ಲೇ ಎಲ್ಲಾದರೂ ಹೋದರೆ ಓಕೆ, ಬಂದು ಓಪನ್ ಮಾಡ್ತೀವಿ. ಊರಿಗೆಲ್ಲ ಹೋಗಿದಾಗ ಇದೇ ಥರ ಆದರೆ ಕಷ್ಟ ಆಗುತ್ತೆ. ಓಕೆ, ಇವಾಗ ನಾನು ತಿಂಡಿ ತಿಂತೀನಿ. ನಾನಿಲ್ಲಿ ಡೋರೆಲ್ಲ ಕ್ಲೋಸ್ ಮಾಡಿಬಿಟ್ಟಿದ್ದೀನಿ, ಅದಕ್ಕೆ ಸ್ವಲ್ಪ ಕತ್ಲೆ ಥರ ಕಾಣಿಸ್ತಾ ಇದೆ. ಇಲ್ಲಿ ನೋಡ್ಬೋದು ನಾಟಿ ಈರುಳ್ಳಿ, ಆವಾಗಲೇ ತೋರಿಸ್ದೆ ನಾನು. ನಾಟಿ ಈರುಳ್ಳಿ ಇದೇ ಥರ ಉಂಡೆ ಜೊತೆ ಉಂಡೆಯನ್ನೇ ಹಾಕ್ಬಿಡ್ತೀನಿ ಈರುಳ್ಳಿನ ಅಂತೇಳಿ. ಇದು ನೋಡಿ ಸ್ವಲ್ಪ ಮಿಕ್ಸ್ ಇದಾಗ್ಬಿಟ್ಟಿದೆ. ತುಂಬ ಹಾಕಿದ್ದೀನಿ, ಆದರೆ ನನಗೆ ಸಿಕ್ಕಿಲ್ಲ ಅಷ್ಟೇ. ಒಂದು ಮೂರು ನಾಲ್ಕು ಬಂದಿದೆ ನೋಡಿ. ಈ ಥರ ಇರುತ್ತೆ, ಚೆನ್ನಾಗಿರುತ್ತೆ, ಸಖತ್ತಾಗಿರುತ್ತೆ ನಾಟಿ ಈರುಳ್ಳಿ. ಸುಟ್ಕೊಂಡು ತಿನ್ನಿ ಯಾವಾಗಲಾದ್ರೂ ಒಂದ್ಸರಿ, ಬೆಂಕಿ ಒಳಗಡೆಗೆ ಹಾಕ್ಬಿಟ್ಟು ಟೇಸ್ಟ್ ಹೇಗಿರುತ್ತೆ ಅಂತ ಹೇಳಿ. ಓಕೆ, ನಾನು ತಿಂಡಿ ತಿಂತೀನಿ. ಟೈಮ್ ಬಂದು ಇವಾಗ ಮೂರು ಕಾಲು ಆಗ್ತಾಯಿದೆ. ಅಂದರೆ ಕೌಶಿಗೆ ಇವತ್ತು ಒಂದು ವೀಕು, ಇವತ್ತಿಂದ ಒಂದು ವೀಕು ಮೂರುವರೆಗೆ ಬಿಡ್ತಾರಂತೆ. ಅದಕ್ಕೆ ಅವನೇನೇನೋ ಬರ್ಬೋದು. ಮೂರುವರೆಗೆ ಬಿಡ್ತಾರಂದರೆ ಒಂದು ಹತ್ತು ನಿಮಿಷದಲ್ಲಿ ಬರ್ತಾನೆ, ನಾಲ್ಕು ಗಂಟೆ ಒಳಗಡೆನೇ ಬರ್ತಾನೆ. ಅದಕ್ಕೆ ಕೂತ್ಕೊಂಡಿದ್ದೆ. ಹಾಗೆ ಇಲ್ಲಿ ಮಧ್ಯರಾತ್ರಿ ನಮ್ಮ ಮನೆ ಹತ್ರ ಮಧ್ಯರಾತ್ರಿ ಒಂದು ಎರಡೂವರೆ ಎರಡು ಮುಕ್ಕಾಲು ಆ ಥರ ಟೈಮಲ್ಲಿ ಯಾರೋ ಬಂದಿದ್ದಾರೆ. ಅಂದರೆ ನಮ್ಮನೆ ಪಕ್ಕ ಇದೆಯಲ್ಲ ಅಲ್ಲಿ, ಅದು ಖಾಲಿ ಇದೆ, ಅದು ಯಾರೂ ಇಲ್ಲ ಅಲ್ಲಿ. ಅಲ್ಲೋಗಿದ್ದಾರೆ. ಅಲ್ಲಿ ಒಂದು ಕಾ ಕಾಂಪೌಂಡಿಂದ ಒಳಗಡೆ ಹೋಗ್ಬಿಟ್ಟು ಒಂದು ಕಾಲು ಗಂಟೆ ಏನೋ ಇದ್ರಂತೆ. ಅದಾದಮೇಲೆ ಅಲ್ಲಿಂದ ಹೊರಗಡೆ ಬಂದು ನಮ್ಮನೆ ಗೇಟ್ನ ತೆಗ್ದಿದ್ದಾರೆ. ಅದು ಏನಾಗಿದೆ, ನಮ್ಮನೆ ಗೇಟು ಬರೋದಿಲ್ಲ ಒಂದೊಂದು ಸರಿ. ಏನಕ್ಕೆ ಅಂದರೆ ಮರ ಕಡಿದ ಮೇಲೆ ಅದು ಅಂದರೆ ಕಡಿಬೇಕಾದ್ರೆ ಏನು ಹೇಳ್ತಾರೆ, ಆ ಪೀಸ್ ಹೋಗಿ ದೊಡ್ಡ ದೊಡ್ಡ ಏನು ಹೇಳ್ತೀವಿ ಕೊಂಬೆಗಳು ರೆಂಬೆಗಳು ಅದೇನಾಗಿದೆ ಆ ಗೇಟ್ ಮೇಲೆ ಬಿದ್ದೋಗಿರೋದು, ಬಿದ್ದಿದೆ. ಆದ್ದರಿಂದ ಅವತ್ತಿಂದ ಅದು ಸರಿಯಾಗಿ ಗೇಟ್ ಅಂದರೆ ಲಾಕ್ ಇದೆಯಲ್ಲ ಅದು ಓಪನ್ ಮಾಡೋದಕ್ಕೂ ಆಗಲ್ಲ, ಇಲ್ಲ ತೆಗಿಯೋದಕ್ಕಾಗಲ್ಲ, ಸ್ವಲ್ಪ ಕಷ್ಟಪಡಬೇಕು ನಾವೇ, ಆ ಥರ ಆಗ್ತಿದೆ. ಆಂಟಿ ಹೇಳಿದ್ರು ಈ ಥರ ಆಗಿದೆ ಕಣೆ ನೋಡು, ನಿಮ್ಮ ಮನೆ ಹತ್ರ ಬಂದು ಗೇಟೆಲ್ಲ ತೆಗೆದು ತೆಗಿಯೋಕ್ಕೆ ಬಂದಿದ್ದಾರೆ, ಅದೇನೋ ಆಗಿಲ್ಲ ಅವರು, ಆಮೇಲೆ ಮತ್ತೆ ವಾಪಸ್ ಹೋದರು ಅಂತ. ಹೌದಾ. ಆಮೇಲೆ ಸಂಜೆ ಬಂದ್ಬಿಟ್ಟು ಆಂಟಿ ತೋರಿಸಿದ್ರು ನನಗೆ, ನಮ್ಮ ಮನೆ ಹತ್ರ ಬಂದಿದ್ದಾರೆ, ಗೇಟ್ ತೆಗೆದಿದ್ದಾರೆ, ಅದು ಸ್ವಲ್ಪ ಕಷ್ಟಪಟ್ಟು ತೆಗಿಬೇಕು, ಒಂದೊಂದ್ಸರಿ ಈಸಿಯಾಗಿ ಆಗುತ್ತೆ, ಒಂದೊಂದ್ಸರಿ ಕಷ್ಟಪಡಬೇಕು, ಆ ಥರ ಹಾಕಬೇಕಾದ್ರೂ ಅದೇ ಥರ ಆಗುತ್ತೆ, ಒಂದೊಂದ್ಸರಿ ತೆಗಿಬೇಕಾದ್ರೂ ಅದೇ ಥರ ಆಗುತ್ತೆ.
ಆಮೇಲೆ ಅದನ್ನೆಲ್ಲ ನೋಡಿದ್ಮೇಲೆ ಸುಮ್ಮನೆ ಅವ್ರಿಗೆ ಇವ್ರಿಗೆಲ್ಲ ಈ ಥರ ಆಗಿದೆ, ಹೇಗೆ ನಮ್ಮ ಮನೆ ಅಕ್ಕಪಕ್ಕ ಎಲ್ಲ ಇದೇ ಥರ ಈ ಥರ ಆಗಿದೆ ಅಂತ ಎಲ್ಲರಿಗೂ ಮೋಹನ್ ಮಾಮ ಹೇಳಿದ್ರು, ಅವರು ಹೇಳಿದ್ರು. ಏನಾದರೂ ಮುಂದೆ ಏನಾದರೂ ಪ್ರಾಬ್ಲಮ್ ಆದರೆ ಪೊಲೀಸ್ನವ್ರು ಏನು ಹೇಳ್ತಾರೆ ಹೇಳಿ, ನಮ್ಗೆ ಹೇಳ್ಬೇಕಿತ್ತು, ನೀವು ಇನ್ಫಾರ್ಮ್ ಮಾಡಬೇಕಿತ್ತು ಅಂತ ಹೇಳ್ತಾರೆ. ಅದಕ್ಕೇನಾದರೂ ಪೊಲೀಸ್ ಕಂಪ್ಲೇಂಟ್ ಕೊಡಬೇಕಾ ಏನು ಅಂತೆಲ್ಲ ಮಾತಾಡ್ತಾ ಇದೇ ಮಾ ಇದೇ ವಿಷಯನೇ ಮಾತಾಡ್ತಾ ಇದ್ದಾರೆ. ಆಮೇಲೆ ಸದ್ಯಕ್ಕೆ ಬೇಡ, ಒಂದು ಇನ್ನೊಂದು ಸರಿ ಏನಾದ್ರು ಇದೇ ಥರ ಯಾರಾದರೂ ಬರೋದು ಆ ಥರ ಎಲ್ಲ ಏನಾದರೂ ಆದರೆ ಆವಾಗ ನೋಡೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಇದ್ದಾರೆ ಮೋಹನ್ ಮಾಮ. ಅದೇ ವಿಷಯ ನಡೀತಾ ಇದೆ ನಿನ್ನೆಯಿಂದ, ಮಧ್ಯಾಹ್ನ ಬಂದು ಅದೇ ವಿಷಯನೇ. ಅದಕ್ಕೆ ಮೋಹನ್ ಮಾಮ ಹೇಳ್ತಾಯಿದ್ರು, ಹುಷಾರಾಗಿರು, ಗೇಟ್ ಹಾಕು ಕೆಳಗಡೆ, ಮತ್ತು ಅಲ್ಲೊಂದು ಬೀಗ ಹಾಕು ಅಂತ ಹೇಳ್ತಾಯಿದ್ರು. ಅದೇ ವಿಷಯಗಳು. ಒಂದು ಒಬ್ರಿಗೆ ಅಂತ ಹೇಳಿದ್ರೆ ಏನಾದರೂ ಹೇಳಿದ್ರೆ ಫುಲ್ಲು ಎಲ್ಲರಿಗೂ ಗೊತ್ತಾಗ್ಬಿಟ್ಟಿರತ್ತೆ, ಆ ಥರ ಆಗಿದೆ. ಆಮೇಲೆ ಇನ್ನೊಂದು ಏನಂದರೆ, ಈಗ ನಾನು ಇಲ್ಲಿ ಕೂತ್ಕೊಂಡಿದ್ದೀನಿ, ಮಾತಾಡ್ತಾ ಇದ್ದೀನಿ ನಿಮ್ಮ ಹತ್ರ. ಈ ನಾನು ಮಾತಾಡ್ತಾ ಇರೋದು, ನಾನು ಅಂದರೆ ಮಾತಾಡ್ತಾ ಇದ್ದೀನಿ ಅಂದರೆ ನಾನು ಕುತ್ಕೊಂಡಿರೋದು ನನಗೆ ಆಪೋಸಿಟಲ್ಲಿ ಗೆಸ್ಟ್ ಹೌಸ್ ಇದೆ. ಹೀಗೆ ಆಪೋಸಿಟಲ್ಲ, ಆಪೋಸಿಟ್ ಅಂದರೆ ಹಿಂಗೆ ಬರುತ್ತೆ, ಆ ಕಡೆ ಸೈಡು ಗೆಸ್ಟ್ ಹೌಸ್ ಇದೆ. ಆ ಗೆಸ್ಟ್ ಹೌಸಲ್ಲಿ ಒಂದೊಂದು ಸರಿಗೆ ಅಂದರೆ ಯಾರಾದರೂ ಬಂದರೆ ಗೆಸ್ಟ್ ಹೌಸಿಗೆ ಮೂರು ದಿನ ನಾಲ್ಕು ದಿನ ಇರ್ತಾರೆ. ಒಬ್ಬೊಬ್ಬರು ಒಳ್ಳೆಯವರು ಇರ್ತಾರೆ, ಒಬ್ಬೊಬ್ಬರು ಕೆಟ್ಟವರು ಇರ್ತಾರೆ. ಸುಮಾರು ಸರಿ ಹೊಸ ಹೊಸ ಅನುಭವಗಳಾಗ್ತಾ ಇರುತ್ತೆ. ಇತ್ತೀಚೆಗೆ ಒಂದು ಫಿಫ್ಟೀನ್ ಡೇಸ್ ಹಿಂದೆ, ಫಿಫ್ಟೀನ್ ಅಲ್ಲ ಟ್ವೆಂಟಿ ಡೇಸ್ ಆಗಿದೆ. ಆವಾಗ ಇಪ್ಪತ್ತು ದಿನದ ಹಿಂದೆ ಯಾರೋ ಫ್ಯಾಮಿಲಿ ಇದ್ದಾರೆ. ಅಯ್ಯಪ್ಪ ಏನು ಮಾಡೋದಂದರೆ ಅಲ್ಲೇ ವಾಕ್ ಮಾಡೋದು. ಈಗ ನಾನು ಕುತ್ಕೊಂಡಿರೋದು ಅಲ್ಲಿ ಕಾಣುತ್ತೆ, ಮತ್ತು ಅಲ್ಲೇ ವಾಕ್ ಮಾಡೋದು. ಓಕೆ, ವಾಕ್ ಮಾಡೋದೇನು ತೊಂದರೆ ಇಲ್ಲ, ಅದೇ ನೋಡ್ಕೊಂಡು ನೋಡ್ಕೊಂಡು ವಾಕ್ ಮಾಡೋದು, ಮತ್ತು ಅಲ್ಲಿ ನಿಂತ್ಕೊಂಡು ಈ ಕಡೆಗೆ ನೋಡೋದು, ಆ ಥರ ಎಲ್ಲ ಮಾಡ್ತಾನೆಯಿದ್ರು. ನನಗೆ ನನಗೆ ಅದಕ್ಕೆ ಸ್ವಲ್ಪ ದಿನ ಡೋರೆಲ್ಲ ಕ್ಲೋಸ್ ಮಾಡ್ಕೊಂಡಿದ್ದೆ. ಅವರು ಒಂದು ಫೋರ್ ಡೇಸ್ ಇದ್ದರು ಅಲ್ಲಿ ಗೆಸ್ಟ್ ಹೌಸಲ್ಲಿ. ಫ್ಯಾಮಿಲಿ ಇದ್ದಾರೆ, ಹೆಂಡ್ತಿ ಇದ್ದಾರೆ, ಅಯ್ಯಪ್ಪ ಇದ್ದಾರೆ. ಆಮೇಲೆ ಎರಡು ಫ್ಯಾಮಿಲಿ ಇತ್ತು, ಒಂದು ಮೇಲೆ ಗೆಸ್ಟ್ ಹೌಸಲ್ಲಿತ್ತು, ಇನ್ನೊಂದು ಫ್ಯಾಮಿಲಿ ಕೆಳಗಡೆ ಗೆಸ್ಟ್ ಹೌಸಲ್ಲಿದ್ದರು. ಅವರು ಮೇಲೆ ಒಂದೊಂದು ಸರಿ ಬರ್ತಾಯಿದ್ರು, ನಾನು ಅಬ್ಸರ್ವ್ ಮಾಡ್ತಾಯಿದ್ದೆ. ಆ ಥರ ಸುಮ್ಮನೆ ನೋಡೋದು, ನಾವು ನೋಡ್ತಿದ್ರು ಕೂಡ ಸುಮ್ಮನೆ ಹೇಗೆ ಏನಾದರೂ ಮೋಹನ್ ಮಾಮ ಬಂದ್ಬಿಟ್ಟು ಅವತ್ತು ಅವರೇ ಫಸ್ಟ್ ಹೇಳಿದ್ದು ನನಗೆ, ನೋಡು ಅಯ್ಯಪ್ಪ ಹೆಂಗೆ ನೋಡ್ತಾ ಇದ್ದಾನೆ ಅಂತೇಳಿ. ಅದಾದಮೇಲೆ ಮೋಹನ್ ಮಾಮ ಇಲ್ಲಿ ಚೇರ್ ಹಾಕ್ಕೊಂಡು ಅವ್ರನ್ನೇ ಆ ಕಡೆಗೆ ಚೇರ್ ಹಾಕ್ಕೊಂಡು ನೋಡ್ತಾಯಿದ್ರು. ಅದಾದಮೇಲೆ ಅಯ್ಯಪ್ಪ ಆ ಥರ ಮಾಡಿದ್ರು ಹಾಗೆ ನೋಡ್ತಾ ಇರೋದು, ಆ ಥರ ಮಾಡ್ತಾಯಿದ್ರು. ಅದಕ್ಕೆ ಒಬ್ಬೊಬ್ಬರು ಒಳ್ಳೆಯವ್ರು ಇರ್ತಾರೆ, ಒಬ್ಬೊಬ್ಬರು ಕೆಟ್ಟವ್ರು ಇರ್ತಾರೆ, ಗೊತ್ತಿಲ್ಲ. ಆ ವ್ಯಕ್ತಿಗಳು ಮಧ್ಯರಾತ್ರಿ ಬಂದಿದ್ರಲ್ಲ, ಅವರು ಏನಕ್ಕೆ ಬಂದಿದ್ರು ಏನು ಅಂತ ಗೊತ್ತಿಲ್ಲ. ನಮ್ಮ ಮನೆ ಕ ಗೇಟ್ ತೆಗೆದು ಒಳಗಡೆಗೆ ಬಂದರೆ ಏನೂ ಸಿಗಲ್ಲ ಅವರಿಗೆ. ಅಲ್ಲಿ ಹೊರಗಡೆ ಏನು ಎತ್ಕೋಗುವಂಥದ್ದು ಏನೂ ಇಲ್ಲ, ಕಳ್ಳರಾಗಿದ್ರು ಕೂಡ. ನಮ್ಮದು ಟೂ ವೀಲರ್ ಬಂದು ಒಳಗಡೆನೇ ಇದೆ.
ಅಲ್ಲೇನು ಸಿಗ್ತಾ ಇರಲಿಲ್ಲ. ಆದರೆ ಏನಕ್ಕೆ ಬಂದಿದ್ರು ಏನು ಏನೂ ಗೊತ್ತಿಲ್ಲ. ಗೇಟ್ ಏನಾದ್ರು ಓಪನ್ ಆಗಿದ್ರೆ ಏನು ಮಾಡ್ತಾಯಿದ್ರು ಅಂತ ಒಂದು ಸ್ವಲ್ಪ ಐಡಿಯಾ ಬರ್ತಾಯಿತ್ತು. ಗೇಟ್ ಓಪನ್ ಆಗಲಿಲ್ವಲ್ಲ, ಒಂದು ಎರಡು ಮೂರು ಎರಡು ಮೂರು ಸರಿ ಮಾಡಿದ್ದಾರೆ, ಅದು ಟಕ್ ಟಕ್ ಅಂತ ಸೌಂಡ್ ಬರುತ್ತೆ. ಆದರೆ ಆಮೇಲೆ ಹೊರ್ಟೋಗಿದ್ದಾರೆ, ಗೊತ್ತಿಲ್ಲ. ಆ ಗೆಸ್ಟ್ ಹೌಸ್ ಸಾರಿ ಆ ಬಿಲ್ಡಿಂಗಲ್ಲೂ ಏನೂ ಸಿಗಲ್ಲ, ನಮ್ಮನೆ ಬಿಲ್ಡಿಂಗ್ ಬಂದರೂ ಏನೂ ಸಿಗಲ್ಲ ಅವರಿಗೆ, ಲಾಕ್ ಮಾಡಿರ್ತೀವೆಲ್ಲ. ಏನಕ್ಕೆ ಬಂದಿದ್ರು ಅನ್ನೋದೇ ಸ್ವಲ್ಪ ತಲೆಗೇನು ಹೇಳಿ ಹುಳ ಬಿಟ್ಟಂಗೆ ಹಂಗೆ ಬಂದು ಹೋದರೆ ಏನಕ್ಕೆ ಬಂದಿದ್ದಾರೆ ಅನ್ನೋದು ಎಲ್ಲರಿಗೂ ರೀತಿ ಹುಳ ಬಿಟ್ಟಂಗಾಗಿದೆ. ಏನಕ್ಕೆ ಬಂದಿರ್ಬೋದು, ನಾವು ನಾವೇ ಒಂದೊಂದು ರೀತಿ ಗೆಸ್ ಮಾಡ್ತಾ ಇರೋದು. ನಾನಂದೇ ಏನಾದರೂ ಈ ಕಡೆ ಗೇಟ್ ತಗೊಂಡು ಹಿಂದೆ ಮನೆಗೇನಾದರೂ ಹೋಗೋ ಪ್ಲ್ಯಾನ್ ಮಾಡಿದ್ರಾ ಏನು ಆ ಥರ ನಾವು ನಾವೇ ಮಾತಾಡ್ತಾಯಿದ್ವಿ. ಅಲ್ಲಿ ಅಂದರೆ ಪಕ್ಕದ ಮನೆ ಪಕ್ಕದ ಮನೆದು ಏನಾಗೋಗಿದೆ ಅಂದರೆ ಫುಲ್ಲು ಗಲೀಜಾಗೋಗಿದೆ. ಎಲೆ ಅದು ಇದೆಲ್ಲ ಉದ್ರಿ, ಮತ್ತು ಅಷ್ಟು ನೀಟಿಲ್ಲ, ಹಾವುಗಳದೆಲ್ಲ ಓಡಾಡ್ಬೋದೇನೋ ಆ ಥರ ಆಗೋಗಿದೆ. ಅದಕ್ಕೇನಾದರೂ ಅವ್ರು ಅಲ್ಲೋಗಿ ಅಲ್ಲಿ ಹೋಗೋಕ್ಕಾಗದೆ ಹಿಂದೆ ಇಲ್ಲಿ ಬಂದು ಈ ಕಡೆಯಿಂದ ಗೇಟ್ ತೊಗೊಂಡು ಹೋಗ್ಬೋದೇನೋ ಅಂದ್ಕೊಂಡು ಬಂದಿರ್ಬೋದು ಅಂತ ನಾವೇ ಆ ಥರ ಗೆಸ್ ಮಾಡ್ತಿರೋದಷ್ಟೆ. ಯಾರಾದರೂ ಅಷ್ಟೇ ಅನುಮಾನ ಈ ಥರ ಸ್ವಲ್ಪ ಅನುಮಾನ ಬಂದ್ರೂ ಸ್ವಲ್ಪ ಭಯ. ವೀಡಿಯೋ ಇದೆ ನನ್ನ ಹತ್ರ, ಆಂಟಿ ಕಳಿಸಿದ್ದಾರೆ, ಅಪ್ಲೋಡ್ ಮಾಡ್ಬೋದು. ಆದರೆ ಬೇಡ, ಸುಮ್ಮನೆ ಏನಕ್ಕೆ ಅವರು ಯಾರೋ ಏನೋ ಗೊತ್ತಿಲ್ವಲ್ಲ ನಮಗೂ ಕರೆಕ್ಟಾಗಿ, ಅವ್ರು ಕಳ್ಳರ ಅಥವಾ ಬೇರೆ ಯಾರಾದರೂ ಇರ್ಬೋದಾ ಅಂತ ಕರೆಕ್ಟಾಗಿ ಗೊತ್ತಿಲ್ಲ. ಈ ಥರ ಆಗಿರೋದು. ಹಾಗೆ ನಿಮ್ಮ ಮನೆ ಹತ್ರ ಯಾರೇ ಆದರೂ ಅಷ್ಟೇ ಏನಾದರೂ ಹೀಗೆ ಅನುಮಾನವಾಗಿ ನಮಗೆ ಅನುಮಾನ ಬಂದರೆ ಅವ್ರ ಮೇಲೆ ಸ್ವಲ್ಪ ಹುಷಾರಾಗಿರಿ, ಅಬ್ಸರ್ವ್ ಮಾಡ್ತಾಯಿರಿ. ಯಾರು ಏನು ಏನಕ್ಕೆ ಅಬ್ಸರ್ವ್ ಮಾಡ್ತಾ ಇದ್ದಾರೆ, ನಮ್ಮನ್ನ ಯಾಕೆ ಅಬ್ಸರ್ವ್ ಮಾಡ್ತಾ ಇದ್ದಾರೆ ಏನು ಅಂಥೇಳಿ ಆವಾಗವಾಗ ಆ ಥರ ಯಾರಾದರೂ ಮನೆ ಮುಂದೆ ಹಿಂದೆ ಓಡಾಡ್ತಾಯಿದ್ರೆ ಅಬ್ಸರ್ವ್ ಮಾಡೋದು ಒಳ್ಳೆಯದು. ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಓಕೆ, ಬಾಯ್.